Hi hello friends, ನಮಸ್ಕಾರ ರೀ. Mallu Jamkhandi Team ಚಾನಲ್ಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತಿನ ವ್ಲಾಗ್ ಏನಂತಂದ್ರೆ ಗೇಮ್ ಆಡತ್ತೀವಿ ಒಂದು ಸುಮ್ಮ ಹಂಗೆ ಟೈಮ್ ಪಾಸಿಗೆ ಒಂದು ಗೇಮ್ ಆಡತ್ತೀವಿ. ಆ ಗೇಮ್ ಏನು ಎತ್ತ ಅಂತ ಹೇಳ್ತೀನಿ ಒಳಗೆ ನಮ್ಮ ಹುಡುಗರ ಹತ್ರ ಹೋಗಿ. Vidya Ganesh ಸಿನಿಮಾ ಏನೈತಿ ಇದೆ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಬರತೈತಿ. ಗೇಮ್ ಆಡ್ಕೊಂತ ಲಾಸ್ಟಿಗೆ ಒಂದು ಗಿಫ್ಟ್ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಗಿಫ್ಟ್ ಹೆಂಗೈತೆ ಅಂತ ತೋರಿಸ್ತೀನಿ ತಡ್ರಿ. ತಂಬರೋದ್ನ ಒಂದು ಗಿಫ್ಟ್ ಒಳಗೆ ಏನೈತೆ ಅಂತ ನಾವು ಈಗ ಹೇಳಂಗಿಲ್ಲ, ಅದನ್ನ ಆಮೇಲೆ ಹೇಳ್ತೀವಿ. ಬಟ್ ಗಿಫ್ಟ್ ಹೆಂಗೆ ರೆಡಿ ಮಾಡೀವಿ ಅಂತ ಹೇಳ್ತೀವಿ ಇಲ್ಲಿ. This is ನಮ್ಮ vidya ganesh ಪೋಸ್ಟರನ್ನು ಹಚ್ಚಿ ಮಾಡಿರುವಂಥ ಗಿಫ್ಟ್ಗಳು. ಟಡಾ! ಇನ್ನೂ ಅದಾವ ಇಲ್ಲಿ ತೋರಿಸಿಲ್ಲಿ. ಇಲ್ಲಿ ನೋಡು ನೋಡು ನೋಡ್ರಿ, ಇಲ್ಲಿ ಈ ಥರಗಳ ಗಿಫ್ಟ್ಗಳದಾವು. ಯಾರ್ಯಾರು ಗೆಲ್ತಾರೆ ಈ ಗೇಮ್ನಾಗ ಗಿಫ್ಟ್ ಕೊಡ್ತೀವಿ. ಗಿಫ್ಟ್ ಒಳಗೆ ಏನೈತೆ ಅನ್ನೋದು ನಾವು ಆಮೇಲೆ ತೋರಿಸ್ತೀವಿ. ಗೇಮ್ ಏನಂತ ಅದನ್ನು ಹೇಳ್ತೀನಿ, ಬರ್ರಿ ಒಳಗೆ ಹೋಗೋಣ. Let's go. So friends, ಇಲ್ಲಿಂದ ಚಾಲು ಆಕತಿ ನಮ್ಮ ಗೇಮ್. ಗೇಮ್ ಏನಪ್ಪ ಅಂತಂದ್ರೆ, ಈಗ ನೀವು ನೋಡಿರ್ತೀರ ಆ ಕಡೆ ಈ ಕಡೆ ಅದೇನು ಹೊಸದು ನನಗೆ ಕಂಡು ಹಿಡಿದೋರು ಅಂಥದ್ದೇನಲ್ಲ. ಆ ಕಡೆ ಕುರ್ಚಿ ಮೇಲೆ ಒಬ್ಬ, ಈ ಕಡೆ ಕುರ್ಚಿ ಮೇಲೆ ಒಬ್ಬ ಕುಂತಿರ್ತೈತಿ. ನಡಬಾರ್ಕ ಮಿರರ್ ಹಿಡಿದಿರ್ತೈತಿ. ಇವೊಂದು ಎಕ್ಸ್ಪ್ರೆಷನ್ ಕೊಡ್ತಾನ, ಅವೊಂದು ಎಕ್ಸ್ಪ್ರೆಷನ್ ಕೊಡ್ತಾನ. ನಗಸುವಂಥ ಎಕ್ಸ್ಪ್ರೆಷನ್. ಯಾವ ನಗಂಗಿಲ್ಲ ಅವ ಗೆದ್ದಂಗೆ, ಯಾವ ನಗತಾನ ಅವ ಸೋತಂಗೆ. ಎಷ್ಟು ಕಂಟ್ರೋಲ್ ಕೆಪಾಸಿಟಿ ಐತಿ ಅನ್ನುವಂಥದ್ದು. ಮಕ್ಕ ಹೆಂಗೆ ಬೇಕಾದಂಗೆ ಮಾಡ್ಬೋದು, ಅವ್ರು ಹಿಂಗೆ ಹಿಂಗೆ ಕಿವುಚಾಡಿ ಏನು ಬೇಕಾದ್ ನಗ್ಸಕ್ಕೆ ಏನು ಬೇಕಾದ್ ಮಾಡ್ಬೋದು. ಬಟ್ ಒಂದೇ ಎಕ್ಸ್ಪ್ರೆಷನ್ ಇರ್ತೈತಿ ಅದು. ಫಸ್ಟಿಗೆ ನೀವೇನು ಒಂದು ಸಲ ಒಂದು ಎಕ್ಸ್ಪ್ರೆಷನ್ ಮಾಡಿ ಹಿಂಗೆ ಹಿಂಗೆ ಹಿಡ್ಕೊಂಡ್ಬಿಟ್ಟಿರ್ತೀರಿ, ಅಪೋಸಿಟ್ ವ್ಯಕ್ತಿ ನಗು ಮಟ್ಟ ಅದನ್ನ ಹಿಡ್ಕೋಬೇಕು. ಗಜ್ಗೊಮ್ಮೆ ಚೇಂಜ್ ಮಾಡೋಂಗಿಲ್ಲ, ಹಿಂಗೆಲ್ಲ ಚೇಂಜ್ ಮಾಡಂಗಿಲ್ಲ. ಸೊ ಇದು ಒಂದು ಗೇಮ್. ಸ್ಟಾರ್ಟ್ ಮಾಡೋಣ ಈಗ. ಮೊದಲನೇದು ಯಾರು ಗೇಮ್ ಕಂಟ್ರೋಲ್ ಮಾಡ್ಕೊತಾರ ಅಂದ್ರೆ ನಗು ಯಾರು ಕಂಟ್ರೋಲ್ ಮಾಡ್ಕೊತಾರ ಯಾರು ಮಾಡ್ಕೊಳಂಗಿಲ್ಲ ಗೊತ್ತಾಕತಿ. ಒಬ್ಬ ಇಬ್ಬರೊಳಗೆ ಯಾರೋ ಒಬ್ಬ ಗೆದ್ದ ಗಿಫ್ಟ್ ಕೊಡೋದು ಹಂಗಿಲ್ಲ ಇಲ್ಲಿ. ಹೆಂಗಂತಂದ್ರೆ ಕಂಟಿನ್ಯೂ ಗೆಲ್ಕೊಂತ ಹೋಗ್ಬೇಕವ. ಈಗ ನನ್ನ ಜೊತೆ ಒಬ್ಬ ಯಾವ ಆಡ್ತಾನ, ನಾ ಸೋತಿ ಅವ ಗೆದ್ದ, ನಾ ಸೋತವ ಸರ್ದಿರ್ತೀನಿ ಇನ್ನೂ ಬರ್ತಾನ, ಅವನ ಜೊತೆ ನಾವು ಗೆಲ್ಬೇಕ. ಅಥವಾ ಅವ ಸೋತಂದ್ರೆ ಅವ್ನ ಸರ್ಸಿ ಇವ್ ಗೆದ್ದವನ ಜೊತೆ ಮತ್ತೆ ಹೋಗತ್ತೆ. ಹಿಂಗೆ ಒಟ್ಟರು ಸೋಲಿಸಿ ಯಾವ ಒಬ್ಬ ನಗುವನ್ನು ತಡ್ಕೊಂಡು ಲಾಸ್ಟಿಗೆ ಗೆಲ್ತಾನಲ್ಲ ಅವನಿಗೆ ನಾವು ಒಂದು ಗಿಫ್ಟನ್ನು ಕೊಡುತ್ತೇವೆ. That is our game. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಮೊಟ್ಟ ಮೊದಲ ಬಾರಿಗೆ ಯಾರು ಆಡ್ತೀರೋ ಎಲ್ಲ ಚಕಪರ ಹಾಕೊಂಡ್ ಬರ್ರಿ, ಸುಮ್ಮನೆ ಕಿರ್ಕಿರ್ ಬೇಡ. ಚಕಪರ ಹಾಕ್ರಿ,
ಬರ್ರಿ.
ಆನಂದ್ ಭಾಯ್.
ಚಕಪರ ಹಾಕೋ.
ಐದು ಮಂದಿ.
ಐದು ಮಂದಿನ?
ಹಾಂ, ಫಸ್ಟ್ ಮೂರು ಮಂದಿ ಪಾರ, ಇಬ್ರು ಪಾರ ಕರೀದ್ರಾಗ ಸೋತಾರ ಮ್ಯಾಗ.
ಹಾಂ ಹಾಂ ಈಗ ಗಪ್ಪ ಗಪ್ಪ, ಇಬ್ರು ಪಾರ್ ನೀವು, ಸರಿ ನೀವು ಬರ್ರಿ ಬರ್ರಿ.
ಪಾರಿ ಪಾರ್ ಬರ್ರಿ ಇಬ್ರು ಬರ್ರಿ.
ಏಯ್ ಹಾಕೋ ತಪ್ಸ್.
ಬರಲಿ.
ಯಾರೂ ಇಲ್ಲ ಪಾರಲ್ಲ ಅವನು.
ಇವ್ರಿಬ್ರು ಪಾರ. ಅಯ್ಯೋ ಅಯ್ಯೋ ರೆಡಿ ಆಡ್ಸ್ರಿ ಪಾರಿವ. ಅಯ್ಯೋ ಅಯ್ಯೋ
ಆಟ ಚಲೋ.
ಇವಂದು ಐತಲ್ಲ ಸರಿ. ಸೊ ಫ್ರೆಂಡ್ಸ್, ಈಗ ನಾವು ಕುಂತೀವಿ. ಆಟದ ನಿಯಮ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಕೇಳ್ರಿ. ನಾವಿಬ್ರು ಹಿಂಗೆ ಕೂತಿರ್ತೀವಿ. ಮಿರರ್ ಆಟ ತೊಗೊಂಬರ್ತಾನೆ ನಾವು. ನಾ ಮಿರರ್ ಒಳಗೆ ನನ್ನ ಮುಖ ಕಾಣ್ತೈತಿ, ಆ ಕಡೆ ಅವ್ನು ಕಾಣ್ತೈತಿ. ತ್ರೀ ಟೂ ಒನ್ ಅಂತಂದ್ರೆ ಒಂದು ಎಕ್ಸ್ಪ್ರೆಷನ್ ಕೊಡ್ತೀವಿ ನಾವು ಇಬ್ರು. ಕಾಮಿಡಿ ಎಕ್ಸ್ಪ್ರೆಷನ್ ಅಂದ್ರೆ ನಾ ಅವ್ನು ನಗಸ್ಲಾಕ ಏನು ಗುದ್ದಾಡ್ಬೇಕು ಆ ಎಕ್ಸ್ಪ್ರೆಷನ್ ಕೊಡ್ತೀನಿ, ನನಗೆ ನಗಸಕ್ಕೆ ಏನು ಗುದ್ದಾಡ್ಬೇಕು ಅವ ಒಂದು ಕೊಡ್ತಾನೆ. ಟೈಮ್ ಹಚ್ಚಿರ್ತೈತಿ ಅಲ್ಲಿ, ತರ್ಟಿ ಸೆಕೆಂಡ್ ಇರ್ತೈತಿ. ತರ್ಟಿ ಸೆಕೆಂಡ್ ಒಳಗೆ ಇಬ್ರು ಇಬ್ರು ನಕ್ವಿ ಓಕೆ, ಇಬ್ಬರೊಳಗೆ ಒಬ್ಬ ಸೋತ ಗೆದ್ದ ಓಕೆ. ಇಬ್ರು ನಗಲಿಲ್ಲ ಅಂತಂದ್ರೆ ಮತ್ತೊಂದು ಚಾನ್ಸ್ ಇರ್ತೈತಿ. ಅಂಥವು ಮೂರು ಚಾನ್ಸ್ ಇರ್ತಾವೆ. ಮೂರು ಚಾನ್ಸ್ಗೂ ಇಬ್ಬರು ನಗಲಿಲ್ಲ ಅಂತಂದ್ರೆ ಡ್ರಾ ಆಗ್ತೈತಿ ಮ್ಯಾಚ್ ನಮ್ಮಿಬ್ಬರದು, ಮತ್ತೆ ಬೇರೆದವ್ರು ಬರ್ತಾರೆ. So okay, understand?
ಸೊ ಈಗ ಮಿರರ್ನ ತೆಗೆದುಕೊಂಡು ಅಡ್ಡು ಬರುವ ಸಮಯ. ಗೇಮ್ ಈಗ ಸ್ಟಾರ್ಟ್. ತ್ರೀ ಟು ಒನ್ ಅನ್ನೋದು ಬರೋ. Ready?
Three two one start. Five four three two one stop.
ಹ್ಞೂ, ಇಬ್ಬರು ನಗಲಿಲ್ಲ. ಸೊ ಫ್ರೆಂಡ್ಸ್, ಈಗ ಒಂದು ಮ್ಯಾಚ್ ಆಯ್ತು, ನಾವು ಯಾರೂ ಸೋಲಿಲ್ಲ. ಸೊ ಈಗ ಇನ್ನೊಂದು ಆಕೈತಿ. ತ್ರೀ ಟು ಒನ್ ಹೇಳ್ತಾನೆ, ಇನ್ನೊಂದು expression.
Three two one start.
ಸೋತ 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 ಹಂಗ್ಯಾಂಗೋ. ಸೊ ಫ್ರೆಂಡ್ಸ್, ನಾನು ಗೆದ್ದು ಬಿಟ್ಟೆ. ನಾ ಇವಾಗ ಸೋಲಂಗಿಲ್ಲ ಅನ್ಕೊಂಡಿದ್ದೆ. ನೆಕ್ಸ್ಟ್ ಯಾವ್ದು ಬೇಕಂತ ಪ್ರಿಪೇರ್ ಆಗತ್ತೀನಿ. ಒಂದೇ ಗೇಮಿಗೆ ಸೋತ್ ಬಿಟ್ಟ. ನೆಕ್ಸ್ಟ್ ಈಗ ಮತ್ತೆ ಚಕಾಬರ ಹಾಕ್ತೀವಿ, ಅದ್ರಾಗ ಯಾವ ಸೋಲ್ತಾನ ಅವ ಇಲ್ಲಿ ಬರ್ತಾನೆ. ಚಕಾಬರ ಭಾಳ ಆಗಂಗಿಲ್ಲ.
ಭಾಳ ಚಕಪರ ಏಕ ಮೂವಕ್ಕ.
ನೆಕ್ಸ್ಟ್ ಯಾರಿಗೆ ಬೇಕಾದ್ರೆ ಕರ್ಕೊಂಡ್ಬಿಡ್ಲ ನೀವು.
ಈಗ ಇವನು ಹಿಂದ ಆನಂದನ ಹಿಂದೆ ಯಾರು ಇದನ್ನ ಅದ್ರನ ಪಾರದವರು ಅವ್ರು ಇನ್ವಾಲ್ವ್ ಆಗಿ ಬರ್ಲಿಲ್ಲ. ಸಿದ್ಧ
ಯಾರು ಯಾರನ್ನ ಕುಂಡ್ಸ್ ನಡೀತೈತನ ಬೇಕಾದಾಗ.
ಹಾ, ನಡೀತದ
ಅದೇ ಬಾಸ್, ಯಾರು ಬೇಕಾದ್ರೆ ಕುಂದ್ರಸ್ಬೋದು.
ಹಾಂ, ಸೊ ಫ್ರೆಂಡ್ಸ್, ಈಗ ಬೇಡ ಚಕಾಪರ ಹಾಕ್ಬಿಡ್ ನಾವು ಸುಮ್ಮನೆ ಯಾಕೆ.
ನಾವ್ ಎಲ್ಲ ನಾನು ಹೇಳಂಗ್ ಬರಲ್ಲ ಅದು.
ರೆಡಿ.
ಗಪ್ಪ, ಯಾರು ಇಲ್ಲ, ಅವ ಒಬ್ಬ ಪಾರ ಈಗ.
ನೀನು ಸಿದ್ಧ ನೀನು. ಹ್ಮ್, ಒಬ್ಬ ಪಾರ.
ಸರಿ.
ಏ ಪಾರಾದ್ರೆ ನೀವು ಇಬ್ರು ಸೇರಿ ಮತ್ತೆ ಇವ್ರು ಮೂರ ಮಂದಿ ಹಾಕ್ತಾರೆ.
ಹಾಂ
ಹಾ, ಯಾವ ಡಮ್ಮಿ ಅದ
ಡಮ್ಮಿ ಆತ ಅವ್ನು ಪಾರ ಮೂರ ಮಂದಿ ಯಾರು
ಹಾಂ
ಸರಿ.
ಹಾಕ್ರಿ, ಯಾರೂ ಇಲ್ಲ. ಏ ಏನ್ರು ಅಯ್ಯೋ, ಹಾಂ ಇವು ಪಾರ್ ಇವು ಪಾರ್ ಇವು ಪಾರ್ ನಾ
ತಡಿಲಾಕೋ, ಏ ತಡಿಲ. ಏ, ಇಲ್ಲ, ಇಲ್ಲ, ಬಾರಲ್ಲ. ಹಂಗ ಮಾಡ್ಕೊಂಡ್ಬಿಡ್ತೀನಿ ಈಗ.
ಈಗ ಈಗ ನಾವು ಮೂರ್ ಮಂದಿ ನಾವು ಪಾರ.
ನಾ ಡಮ್ಮಿ ಡಮ್ಮಿ. ಹಾಂ, ಇವು ಪಾರ ಇವು ಚೋರ್ ಬಾರೋ. ಅಯ್ಯೋ ಕುಂದ್ರ.
ರೆಡಿ.
ಕಂಡ್ರ, ಯಾವುದೋ ಕಾರಣಕ್ಕೂ ನಗಬೇಡ. ಏ ನಗು ನಗು ಬರ್ತೈತಂದ್ರ ಒಟ್ಟು ಮೋತಿ ಕಿಂಚಾಡ, ಇದಕ್ಕೆ ಕೂತ ಕಿಂಚಾಡ್ತಿ.
ಅಯ್ಯೋ ಫಸ್ಟಿಗೆ ನಗಾಕತ್ತೇನೋ ನೀ. ರೆಡಿ? ನೀ ಒಟ್ಟು ಒಂದು ಯಾವ್ದಾರ ಎಕ್ಸ್ಪ್ರೆಷನ್ ಕೊಟ್ಟು ನನಗೆ ನಗಸ್ಬೇಕು, ನೀ ನಗಬೇಡ. ಹಾಂ, ಫಸ್ಟಿಗೆ ನಗಾಕತ್ತಪ್ಪ.
ಯಾಕಂದ್ರೆ ಔಟ್ ಹೇಳ್ತಾರ.
ಏ ಔಟಾ ನಕ್ಕಿ ಅಂದ್ರೆ ಔಟ್ ಮಾತ್ರ. ಅಲ್ಲಿ ನೋಡಲ್ಲಿ ಬಹುಮಾನ ಬೇಕು ಬೇಡ. ರೆಡಿ?
ಹೇಳಿ.
ಹ್ಞೂ ಹಿಡ್ರ ಮಿರ ರೆಡಿ.
ಹಾಂ,
ರೆಡಿ
ನೀವು ತ್ರೀ ಟು ಒನ್ ಅಂದ್ರೆ ಪ್ಲಾನ್ ಆಗ್ತಾನೆ ಅನ್ಸಾತ್ ನನಗೆ.
ಹೇಳಿಲ್ಲ, ನಮ್ಮ ಮೋತಿ ಕಿಂಚಾಡ ಏನು ಬೇಕಾದ ತಲೆ ಕೆಡ್ಸೋಬೇಡ.
ಯಾರು ತೆಗಿಬಿಡಿ ಈಗ. ಹಂಗ್ ಬೇಕಾದವ.
ಹಾಂ
ರೆಡಿ ತ್ರೀ
ಅಯ್ಯೋ ನಗು ಭಾಳ ಬರತ್ತತ್ತು.
ಹಾಂ.
ಹಾಂ ರೆಡಿ?
ರೆಡಿ
ಪಟ್ಟ ನಗಬೇಡ.
ಬೇರೆ ಏನ ತಗೋ ಈ ಕಡೆ.
ಹ್ಞೂ
ready three two one start.
Out out. ನೀ ಯಾಕೆ ನಗ್ತೀವ?
ಏ ನಾನು ಹೊರಗಿನ ನಗ್ಬೋದು, ಅದಕ್ಕೇನೈತೆ?
ನೀ ನಗಬಾರ್ದ. ಅಂದ್ರೆ ಅವ್ ನೀ
ಹೊರಗಿನವ್ರು ಬೇಕಾದ್ರೆ
ನಗ್ಬೋದು.
ಅಂದ್ರೆ ಅವಂಗ ಅಲ್ಲಿ ಇಷ್ಟ ಬರ್ತ.
ಯಾ ಅವ್ನು ಕಂಟ್ರೋಲ್ ಆಗ ಬರಬರ.
ಹಾಂ ಹೌದು, ಪಾರ್ ನೋಡಿ.
ಬಾರ ಅಪ್ಪ ಪ್ಯಾಕ್
ಡಮ್ಮಿ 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 ಡಮ್ಮಿ. ನಾ ಡಮ್ಮಿ ಹಾಕಿ ಬಸ್.
ಸಿದ್ಧ ಸಿದ್ಧ ಬರ್ಬೇಕ.
ನಾ ಪಾರ್ ಸಿದ್ದು ಪಾರ್ ಇವ ಮೇಲೆ ಬಾ.
ಬಾರ ಬೈಡ್ರಿ. ಹಾಂ, ನಗ್ಲ ಹೊರಗಿನವ್ರು ನೀವು, ಅವ್ರ
ನೀವು ನಗ್ಬೋದ,
ನೀನ್ ನಗ್ತೀಯ?
ಎಕ್ಸ್ಪ್ರೆಷನ್.
ಬಟ್ ಪಾಪಿ ಇವ್ನು ಟಾರ್ಗೆಟ್ ಮಾಡ್ದಂಗೆ ಆಗ್ಬಾರ್ದ. ಅವ್ ಸೋಲ್ಸಾಕ
ಹಾ, ಟಾರ್ಗೆಟ್ ಮಾಡಿ.
ನಗ್ರಿ.
ಸೋಲ್ಸಾಕ ಸ್ವಲ್ಪ ಹಿಂಗೆ ಕಂಟ್ರೋಲ್ ಮಾಡ್ಕೊಂಡು ನಗ್ರಿ.
ಹೌದೇ, ಹಂಗ ಹಂಗ ಹಂಗೂ ಆಕತ್ ಬಾಸ್.
ಇಲ್ಲ, ಕಂಟ್ರೋಲ್ ಮಾಡ್ಕೊಂಡು ನಗ್ರಿ.
ಏ, ಕಂಟ್ರೋಲ್ ಮಾಡ್ಕೊಂಡು.
ಇವನ್ ನಗ.
Ready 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 sir.
ready?
Three two one start.
ಅನ್ನ ನಕ್ಕ ಸೋತ ಅನ್ನ ಸೋತ ಅನ್ನ ಸೋತ.
ಅದಲ್ಲ ಒಂದು
ಅಯ್ಯೋ ಸಣ್ಣಗೆ ಬರತೈತಿ, ಇವನು ಬರೋದು ನೋಡಿ ನಾನಕ್ಕೆ.
ಬರಾತಿತ್ತ ಹಿಂಗ್ ಓಪನ್ ಆಗತ್ತ ನಿನ್ ಬರ್ತದೆ.
ಸೊ ಫ್ರೆಂಡ್ಸ್, ಈಗ ಗೆದ್ದವನು ಇವನು, ಸೋತವನು ನಾನು.
ಹ್ಞೂ
ನಾನು ಆನಂದು ವಿಶಾಲು ಮೂರು ಜನ ಸೋತ್ವಿ ಈ ಕಡೆ.
ಹ್ಞೂ
ಈಗ ಇವ್ರಿಬ್ರೊಳಗೆ ಯಾರು ಬರ್ತಾರೆ ನೋಡೋನು.
ಹ್ಞೂ ಹಾಂ ಬಾ.
ಬರ್ರಿ, ಚಕಪರ ಹಾಕಿ ಎದ್ದು ಬಿಡ್ತಾನೆ.
ಇಲ್ಲ ಹಾಂ ಪಾರಾಗ್ಯಾನ ನೀವು.
ಅಂದ್ರೆ ಡಮ್ಮಿ ಅಳ್ಣ ಈಗ ಪಟ್ನ ಬರ್ರಿ.
ಹಾಂ
ನೀ ಇಲ್ಲ ಪಾರ ಚೋರ ನೀವಿಬ್ರ
ಪಾರ
ಹ್ಞೂ ಬಾರ ಕೊಂಡ್ರ.
ಕುಂದ್ರು.
ಹೋಗು.
ರೆಡಿ?
ಹ್ಞೂ
ನಾವು ಯಾರು ನಗಂಗಿಲ್ಲ.
Ready, three two one start.
Out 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 out.
ಬರ
ಇಲ್ಲ ಇಲ್ಲ, ಡಮ್ಮಿ ಅದಲ್ಲ.
ಇಲ್ಲ ಪಾರ
ಪಾರ.
ಪಾರ ಚೋರ್ ಕುಂದ್ರು.
ಬರ.
ಹ್ಞೂ ಹಾಂ, ಬೇರೆ ಎಕ್ಸ್ಪ್ರೆಷನ್ ಕೊಡ್ರ.
ಒನ್ two three.
Five four three two one.
ಓ, ಇಬ್ರು ಇಬ್ರು ಗೆದ್ರು, ಇಬ್ರು ಸೋಲಿಲ್ಲ. ಇನ್ನೊಂದು ಚಾನ್ಸ್, ಇನ್ನೂ ಎರಡು ಚಾನ್ಸ್ ಅದಾವ.
ಹ್ಞೂ ಇನ್ನೂ ಹೇಳ್ದ ಬೇರೆ ಎಕ್ಸ್ಪ್ರೆಷನ್.
ಇನ್ನೂ ಎರಡು ಚಾನ್ಸ್, ಬೇರೆ ಬೇರೆ ಎಕ್ಸ್ಪ್ರೆಷನ್ ಒಳಗೆ.
ಬ್ಯಾಕ್ಗ್ರೌಂಡ್ ಸೌಂಡ್ ಬರೋದು, ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ತದೆ ನಮ್ಗೆ ಯಾವ ಬೇಕಾದ್ರೂ ನಾನು.
ಹಾಂ ರೆಡಿ ರೆಡಿ.
ಏ ನಗಬೇಡ್ರೆ ಒಟ್ಟ.
ಈ ಸಲ ಎಕ್ಸ್ಪ್ರೆಷನ್ ಬೇರೆ ಚೇಂಜ್ ಮಾಡ್ಬೇಕಾ ಇಬ್ರು?
ಬಾ ಬಾ ಹಿಡ್ಕೊಂಡ್ರು ಬಾ, ಎಕ್ಸ್ಪ್ರೆಷನ್ ಚೇಂಜ್ ಇರ್ಬೇಕು.
ಏ ಐ ಕಾಂಟ್ಯಾಕ್ಟ್ ಮಾಡ್ಬೇಕು ನೀವು ಇಬ್ರು.
ಹಾಂ ಅದೇ ಇರ್ಬೇಕು.
ಏ ಮಕ ಮಕ ನೋಡ್ಕೊತಿರ್ಬೇಕ.
ಮಕ ನಕ್ಕ ನೋಡಿರ್ಬೇಕು ನೀವು, ಮಕ ಯಾಕಡೆ ನೋಡ್ಬಾರ್ದು.
ನೀ ಆ ಕಡೆ ಈ ಕಡೆ ನೋಡ್ರ ಔಟ ಮತ್ತೆ ಹೇಳ್ತೀನಿ.
ಕಣ್ಣು ಅವ್ನು ನೀ ನೋಡ್ಬೇಕು, ಅವ್ನು ನೀ ನೋಡ್ಬೇಕು.
ಹಾಂ, ಇಬ್ರು ಒಬ್ರು ಮಕ ನೋಡ್ಕೊಂಡು ready.
ಹಾಂ ಹೇಳ. Ready ready one two three.
Ready. ಹಾ, five four three two one stop.
ಏ ಬೇರೆ ಮಾಡತ್ ಹೇಳತ್ತಿತ್ಲ ಮಗನ
Danger ಅದಪ್ಪ.
ಏ
ನಿನಗೆ.
ಏ ಎಕ್ಸ್ಪ್ರೆಷನ್ ಅದ ಮಾಡತ್ತೀನಿ, ಅವ್ರ
ಏನು ಬೇರೆ ಬೇರೆ?
ಯಾಕಂದ್ರೆ ಸೋಲಿಸ್ಬೇಕು ಒಬ್ರಿಗೊಬ್ರ.
ಹಂಗ ಎಟು ನಡೀತೋದು.
ರೆಡಿ ತ್ರೀ
ಬೇರೆ ಎಕ್ಸ್ಪ್ರೆಷನ್ ಕೊಡ್ರ.
ನಗು ಹಂಗ್ ಕೊಡ್ರಿ.
ಕೆಟ್ಟ ನಗಸ್ರಲ್ಲ ಗುದ್ದಾಡಿ.
ಒನ್ ಟೂ ತ್ರೀ. ಭೀಮ ನಾವು ಆಗ ನಕ್ಕ ನಾವು ಫಸ್ಟ್ನಾಕ ನಕ್ಕ ನೀವು.
ನಕ್ಕಿವ ಔಟಿವ ಔಟಿವ
ಆ ಫಸ್ಟಿಗೆ ನಗುದನ ಹಂಗ ಕೊಟ್ಟಾಳ.
ಬರ್.
ಹಾಂ ಫಸ್ಟ್ ಮತ್ತೆ ಯಾರೀಗ ದಾನುನ ಇಲ್ಲ ಬಾ ಅಜ್ಜಿ
ಈಗ
ಇನ್ನ ಮೂರ್ ಮಂದಿಗೆ ಐತಿ ನಮಗ ವಿಶಾಲ.
ಹೋಗೋ ಅಂಕಲ ಹೋಗಲ್ಲಿ ಬಾ ಪರಾಗ ಇಲ್ಲಿ ಬಾ.
ಒಂದು ಕೆಲಸ ಮಾಡಿ.
ಅಲ್ಲಿ ಪರಾಗ್ ಶೆಟ್ಟ ತೋರಕ್.
ಹಾಂ ಬಾರ ಪರ, ನೀ ಬಾರ ಇಲ್ಲಿ ವಿಶಾಲ್.
ಹಾಂ ಏ ಹೋಗ ಪರಾಗ್ ತಗೋತಾನೆ.
ಎರಡನೇ ಸಲ
ಇಬ್ರು ಹಾಕ್ರ ಚಕ್ಕಪರ ಹಾಕ್.
ರೆಕಾರ್ಡಿಂಗ್ ಬರಾಕೈತೆ.
ಎರಡನೇ ಸಲ ಬಾಟೆ.
ಹಾಕ್ರಿ ಹಾಕ್ರ. ಏ ಇಲ್ಲಿ ಹಿಡಿದ್ರು ಚಪ್ಪಾರ್ ಸಕ್ತಿ ಇಲ್ಲಿ ಹಿಡಿದ್ರಿ.
ಈ ಸಲ ಎಲ್ಲಿ ಬರ್ತೈತಿ ಆಮೇಲೆ.
ಹಾಂ ಹರ್ಸಲ ಪಾರ ಚೋರ್ ದಾನು ಬಾ.
ಪಾರ ಚೋರ್ ಬಾ. ರೆಡಿ ಬರ.
ಹ್ಞೂ ಇನ್ನೇನು ಲಾಸ್ಟ್ ಆಪ್ಷನ್ ವಿಶಾಲ್ ಉಳಿದಿರ್ತಾನೆ.
ಹ್ಞೂ Ready one two three.
ಚಕಪರ ನಿಲ್ಸಿದ ಸೀದಾ ರೆಡಿ. ಅದಕ್ಕೂ ಔಟ್ ಸರ
Out. Babji Babji.
ಬರ ಲಾಸ್ಟ್ ಕಂಟೆಸ್ಟೆಂಟ್. ಇವು ಏನು ಕೊಟ್ಟೆ ಎಕ್ಸ್ಪ್ರೆಷನ್ ಅವ್ನ ಅಕ್ಕಾಳ.
ಹ್ಞೂ ಬ್ಯಾ ಒನ್ ಟೂ ತ್ರೀ.
ಹ್ಞೂ ಔಟ್ ಸರ ಅವ.
Out out.
ಹಾ So finally ಈ ಒಂದು ಆಟವನ್ನ ಗೆದ್ದಂಥವನು ನಮ್ಮ ಸಿದ್ದು.
Siddu.
ಈಗ ಒಂದು ಅವ್ರಿಗೆ ಗಿಫ್ಟ್ ಕೊಡುವಂಥ ಸಮಯ. ಬಾರೋ ಎಲ್ಲರೂ ಚಪ್ಪಾಳೆ ತಟ್ಟಬೇಕು.
ಚಪ್ಪಾಳೆ ಚಪ್ಪಾಳೆ.
ಕಂಗ್ರ್ಯಾಚುಲೇಷನ್ ಫಾರ್ ಸಿದ್ದು.
ಬಾ ಮ್ಯಾಲೆ ಬಾ ಮ್ಯಾಲೆ.
ಸನ್ಮಾನ್ಯ ಶ್ರೀ
ಎಲ್ಲರನ್ನು ಸೋಲಿಸಿ ಸಿದ್ದು ಅವರು ನಮ್ಮ vidya ganesh ಮೂವಿಗೆ ಒಂದು ಗಿಫ್ಟ್ ಅನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಸಿದ್ದಪ್ಪ ಕಂಕನವಾಡಿ ಅವರಿಗೆ ಬನ್ನಿ ಸರ್ ನೀವು.
ಅವರಿಗೆ ಹೃದಯಪೂರ್ವಕ
ಏ ಹೋಗ್ಲೇ.
ಒಂದ ಒಂದ ಇಡ್ರಿ.
ಎಲ್ಲರೂ
ಏ ಈ ಕಡೆ ಬರ್ರಿ, ನಡಿ ಈ ಕಡೆ ಬರ್ರಿ.
ಈಗ ಈ ಗೇಮದಲ್ಲಿ ಅಷ್ಟೇ ಅತಿ ನಿಷ್ಠಾವಂತದಿಂದ ಗೆದ್ದಿದಂತಹ
ಒಟ್ಟ ಒಂದೇ ಎಕ್ಸ್ಪ್ರೆಷನ್ ಎಲ್ಲ ಕಡೆ ಕೊಟ್ಟು
ಹಾಂ
ಗೆದ್ದಿರ್ತಕ್ಕಂಥ ನಮ್ಮ ಸಿದ್ದು ಅವ್ರಿಗೆ ಈ ಒಂದು ಗಿಫ್ಟನ್ನು ಇಲ್ಲಿದೆ ನೋಡು.
ನಾವು ಯಾವತ್ತೂ ಅವ್ನು ನೋಡ್ಲಾರ್ದ ನಕ್ಕವ್ರು ಇವತ್ತು ನೋಡಿ ನಕ್ಕಿವಿ ಅಂದ್ರೆ ಅವಂಗೆ ತುಂಬ ಮತ್ತು ಧನ್ಯವಾದಗಳು.
ಈ ಒಂದು ಗಿಫ್ಟ್ ಅವಂಗೆ ಕೊಡತ್ತೀವಿ.
ಹಾಂ ಕಂಗ್ರ್ಯಾಚುಲೇಷನ್.
ಅದೇನೈತಂತ ಬಿಚ್ಚ, ಅದೇನೈತಂತ ಬಿಚ್ಚ ಅವನ ನೋಡ್ತಾನು. ಕ್ಲೋಸಿಗೆ ಬರ್ರಿ, ನೋಡೋ ಬಿಚ್ಚಿ ನೋಡೋ.
ಕಂಗ್ರ್ಯಾಚುಲೇಷನ್ ಸಿದ್ದು.
ಅವನು ಬಿಚ್ಚಾಕ ಗುದ್ದಾಡತಾನ, ನಾವು ಬಿಚ್ತೀವಿ.
ತುಂಬಾ
ಅಲ್ಲಿ ಕಾಡ್ರ ಸೊಳ್ಳಿ ತೆಗಿರ್ತಾರ ಒಂದ್ ಕಾಲು
ಓ ಚಾಕ್ಲೇಟ್ ಮೆಂಬರ್
ವಾಚ್ ವಾಚ್ ಇದೆ, ವಾಚ್ ಇದೆ.
ಮಸ್ತ್.
ಮೂರ್ ಸಾವಿರದ ಐದುನೂರು ರೂಪಾಯಿದು ವಾಚು ನಮ್ಮ ಸಿದ್ದು ಅವರಿಗೆ ನಮ್ಮ ನಮ್ಮ vidya ganesh ತಂಡ ಕಡೆಯಿಂದ ಸಿಗ್ತಾ ಇದೆ.
ಅಕ್ಕ
ನಮ್ಮ ಸಿದ್ದು ಅವರು ಸಂಜೆಗೆ ನಾವು ಪಾರ್ಟಿ ಕೊಡ್ತಾರೆ.
ವಾಚ್ ಮಾರಿಕೊಟ್ಟಿ ಮತ್ತೆ
ಮೂರ್ ಸಾವಿರದ ಐದುನೂರು ಸಿದ್ದು
ಕೈ ಹಾಕೋತ್ ಕೊಟ್ಟ.
ಹಾಕೋ ಸಿದ್ಧ ಅಂತ ತೆಗಿ ಕೈ
ಇರ್ಲಿ, ಅದು ಇರಲಿ, ಅದು ಇರಲಿ, ಎರಡೂ ಇರಲಿ.
ಏ ಎರಡೂ ಇರ್ಲಿ.
ಈ ಕಡೆ ಕೈಗೆ.
vidya ganesh ತಂಡದಿಂದ ನಾಯಕ ನಟರಾದ mallu jamkhandi ಅವರು ಇವಾಗ ನಮ್ಮ ಸಿದ್ದು ಅವರಿಗೆ ವಾಚ್ ಹಾಕ್ತಿದ್ದಾರೆ.
ಒಂದು
ಎಲ್ಲರೂ ಕ್ಲಾಪ್ ಮಾಡ್ಬೇಕು.
ಗೆದ್ದಂತಹ ಸ್ಪರ್ಧೆಗೆ ಬಹುಮಾನ ವಿತರಿಸಲಾಗಿದೆ. ವಾ,
ಏ ನಾಳೆ ನೀವು ಅಡ್ಡಾಡ್ ಹಾಕೊಂಡು ತಿರುಗಾಡಿ ಒಂದ ಹಾಕೋ.
Let's go ಮುಂದಿನ ಆಟಕ್ಕೆ.
ಸೊ ಮುಂದಿನ ಆಟಕ್ಕೆ ಹೋಗೋಣ. ನೆನಪಿರಲಿ ಎಲ್ಲರಿಗೂ, vidya ganesh ಚಿತ್ರ ಇದೇ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಬರತೈತಿ.
ಇಪ್ಪತ್ತೊಂದನೇ ತಾರೀಕು ಇಡೀ ರಾಜ್ಯದಂತ ಬಿಡುಗಡೆ ಆಗಲಿದೆ. ದಯವಿಟ್ಟು ನಿಮ್ಮ ಹತ್ತಿರ ಚಿತ್ರಮಂದಿರದಲ್ಲಿ ಹೋಗಿ ಎಲ್ಲರೂ ನಮಗೆ ಪ್ರೀತಿಯ ಆಶೀರ್ವಾದ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ.
ನೆಕ್ಸ್ಟ್ ಗೇಮ್ ಹೋಗೋಣ. Let's next game part two ಅಲ್ಲಿ ಬರುತ್ತೆ.
Let's go.